ವೀಕ್ಷಕರೇ ನಮಸ್ಕಾರ, Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವು ಅನೇಕ ರೀತಿಯ ವಿಧವಾದಂಥ ಚಿಕನ್ ಬಿರಿಯಾನಿಗಳನ್ನು ತಿಂದಿರ್ತೀರ ವೀಕ್ಷಕರೇ. ಆದರೆ ಇವತ್ತು ನಾನು ಮಾಡುವಂಥ ಪಾಲಾಕ್ ಚಿಕನ್ ಬಿರಿಯಾನಿಯನ್ನು ಒಂದು ಸಲ ಟ್ರೈ ಮಾಡಿ ಬನ್ನಿ, ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ನಾನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ನಾನು ಚೆನ್ನಾಗಿ ತೊಳೆದು ಈಗ ಅದನ್ನು ಒಂದು 2 ನಿಮಿಷ ಬಿಸಿ ನೀರಿನಲ್ಲಿ ಬೇಯೋದಕ್ಕೆ ಇಟ್ಬಿಡೋಣ. ಪಾಲಕಿನ ವಾಸನೆ ಹೋಗುತ್ತೆ ಮತ್ತು ಕಲರ್ ಸಹ ಬದಲಾಗೋದಿಲ್ಲ. ನೋಡಿ, ಒಂದು ಕುದಿ ಬರ್ತಿದ್ದಂಗೆ ಆ ಸೊಪ್ಪನ್ನು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಆ ಸೊಪ್ಪನ್ನು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ ವೀಕ್ಷಕರೇ. ಹಾಗೆಯೇ ಒಂದು ಕುಕ್ಕರ್ ಪಾತ್ರೆಯಲ್ಲಿ ಒಂದು 10 ಗೋಡಂಬಿಯನ್ನು, ಹಾಗೆಯೇ ಅನಾನಸು, ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲನೂ ಅಳತೆಗೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಒಂದು 4 ಏಲಕ್ಕಿಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಒಂದು 10 ಲವಂಗವನ್ನು ಸೇರಿಸ್ಕೊಂಡಿದ್ದೀನಿ. ಒಂದು 2 ತುಂಡಷ್ಟು ಚಕ್ಕೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಪರಿಮಳ ಬರ್ತಿದ್ದಂಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ ವೀಕ್ಷಕರೇ. ಅದು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ನಾವು ಹುರ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಸ್ವಲ್ಪ ಅದು ಬಣ್ಣ ಬದಲಾಗಬೇಕು, ಹಾಗಾಗಿ ಸ್ವಲ್ಪ ಕಲಸ್ಕೊಳ್ತಾನೆ ಇರೋಣ. ಒಂದು 4ರಿಂದ 5 ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೊಂಡಿದ್ದೀನಿ ವೀಕ್ಷಕರೇ. ಸ್ವಲ್ಪ ಅದೆಲ್ಲನೂ ಸಾಫ್ಟ್ ಆಗಲಿ ಆಯಿಲಲ್ಲಿ. ಖಂಡಿತವಾಗಿ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಒಂದು ಸಲ ನೀವು ಸಹ ಟ್ರೈ ಮಾಡಿ, ಮತ್ತೆ ಮತ್ತೆ ಅದನ್ನೇ ಮಾಡ್ತಿರ್ತೀರ. ಸೊಪ್ಪು ತಿಂದೇ ಇರೋರ್ಗಂತೂ ಈ ರೀತಿ ನಾವು ಮಾಡಿಕೊಟ್ರೆ ಒಂದು ಅಗಳು ಬಿಡ್ದಿರ ಮುಗಿಸ್ತಾರೆ ವೀಕ್ಷಕರೇ. ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಸ್ಪೂನಷ್ಟು. ನಾನಿಲ್ಲಿ ಒಂದು ಎರಡೇ ಎರಡು ಲೋಟ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅಳತೆಗೆ ತಕ್ಕಂತೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹೆಚ್ಚಿಗೆ ಮಾಡೋದಾದರೆ ಸ್ವಲ್ಪ ಜಾಸ್ತಿಯನ್ನು ಸೇರಿಸ್ಕೊಳ್ಬೋದು. ಒಂದು ಇಡಿಯಷ್ಟು ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡೀ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದು ಸಹ ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ಒಂದು 2 ಟೊಮೆಟೊವನ್ನು ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಟೊಮೆಟೊ ಯಾವ್ದು ಬೇಕಿದ್ರೂ ಸೇರಿಸ್ಕೊಳ್ಳಿ. ಅದು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದರ ಹಸಿತನ ಹೋಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ಆ ಪಾಲಕ್ ಸೊಪ್ಪನ್ನು ನಾನು ನೀರು ಹಾಕದಿರ ರುಬ್ಬಿಕೊಂಡು ಅದನ್ನು ಸಹ ಈಗ ಸೇರಿಸ್ತಾ ಇದ್ದೀನಿ. ಬಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಈ ರೀತಿ ನಾವು ಬಿಸಿ ನೀರಿನಲ್ಲಿ ಒಂದು 2 ನಿಮಿಷ ಹಾಕಿ ರುಬ್ಬೋದ್ರಿಂದ ಬಣ್ಣ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ನ್ಯಾಚುರಲ್ ಕಲರನ್ನು ನಮಗೆ ಅದು ಕೊಡುತ್ತೆ ವೀಕ್ಷಕರೇ. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ಧನಿಯಾ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಚ್ಕಾರದ ಪುಡಿಯನ್ನು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿನೂ ನಾವು ಹಾಕಿದ್ದೀವಿ, ಆದರೂ ಸಹ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಈಗ ಅದನ್ನೆಲ್ಲನೂ ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೊಳ್ಳೋಣ. ಬಣ್ಣ ನೋಡಿ ಹಾಗೇ ಇದೆ. ಸ್ವಲ್ಪ ಎಣ್ಣೆ ಅಂಶ ಮೇಲೆ ಬರ್ತಿದ್ದಂಗೆ ವೀಕ್ಷಕರೇ. ಈಗ ನಾನಿಲ್ಲಿ 300 ಗ್ರಾಮಷ್ಟು ಚಿಕನನ್ನು ತೊಗೊಂಡಿದ್ದೀನಿ, ಸ್ಕಿನ್ ಔಟ್ ಚಿಕನನ್ನು ತೊಗೊಂಡಿದ್ದೀನಿ. ಈಗ ಅದನ್ನು ಅದರಲ್ಲಿ ಸೇರಿಸ್ಕೋಣ. ಅದನ್ನು ಸಹ ನಾವು ಕಲಸ್ಕೋಣ ವೀಕ್ಷಕರೇ. ತಿಂದೇ ಇರೋವಂಥವ್ರನ್ನೂ ಸಹ ಇಷ್ಟಪಟ್ಟು ತಿಂತಾರೆ. ಈಗ ಅದಕ್ಕೆ ಉಪ್ಪನ್ನು ಹಾಕಿಲ್ಲ ನಾವು, ಈಗ ಉಪ್ಪನ್ನು ಸೇರಿಸ್ಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಈಗ ಅದನ್ನು ಹಾಕಿ ಒಂದು 2 ನಿಮಿಷ ಆ ಚಿಕನಿನ ವಾಸನೆ ಸಹ ಹಸಿದು ಹೋಗೋವರೆಗೂ ಕಲಸ್ಕೋಣ ವೀಕ್ಷಕರೇ. ಇನ್ನು ನೀರನ್ನು ಸೇರಿಸಿಲ್ಲ. ಈಗ ನೋಡಿ, ನಾನಿಲ್ಲಿ 2 ಲೋಟ ಅಕ್ಕಿಯಲ್ಲಿ 1 ಲೋಟ ಬಾಸ್ಮತಿಯನ್ನು, 1 ಲೋಟ ನಾರ್ಮಲ್ ಅಕ್ಕಿಯನ್ನು, ಬುಲೆಟ್ ರೈಸು ನೀವು ಅಥವಾ ಯಾವ ರೈಸನ್ನು ನೀವು ಬಳಸ್ತೀರೋ ಆ ರೈಸನ್ನು ಅಳತೆಗೆ ಅನುಗುಣವಾಗಿ ನೀರನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ 1 ಲೋಟ, 2 ಲೋಟ ಮಿಕ್ಸಿ ಜಾರನ್ನು ತೊಳೆದಂಥ ನೀರನ್ನು ನಾನು ಅಳತೆ ತಗೊಂಡಿದ್ದೀನಿ. 3, ಇನ್ನೊಂದು 4 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಕಲಸ್ಕೋಣ. ಮುಂಚಿತವಾಗಿ ನಾನು ಅಕ್ಕಿಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈಗ ನೋಡಿ, ನೀರು ಕುದೀತಾ ಇದೆ. ಈಗ ನೋಡಿ, ನೆನೆಸಿಟ್ಕೊಂಡಿರ್ತಕ್ಕಂಥ ಅಕ್ಕಿಯನ್ನು ಅದರಲ್ಲಿ ಸೇರಿಸ್ಕೊಳ್ಬೇಕಾಗತ್ತೆ ವೀಕ್ಷಕರೇ. 1 ಲೋಟ ಬಾಸ್ಮತಿಯನ್ನು, ಇನ್ನೊಂದು ನಾರ್ಮಲ್ ಅಕ್ಕಿಯನ್ನು ನಾನು ನೆನೆಸಿಟ್ಟಿದ್ದೀನಿ. ಈಗ ಅದನ್ನು ಸೇರಿಸ್ಕೊಳ್ಳೋಣ.
ನೀವು ಒಂದು ವೇಳೆ ಅಕ್ಕಿಯನ್ನು ನೆನೆಸೋಕ್ಕಾಗಲಿಲ್ಲ ಅಂತಂದರೆ ಇನ್ನೊಂದು ಲೋಟ ನೀರನ್ನು ಹೆಚ್ಚಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ನಾನೊಂದು ಅರ್ಧ ಗಂಟೆ ಮುಂಚಿತವಾಗಿ ನೆನೆಸಿದ್ದೆ, ಹಾಗಾಗಿ 2ಕ್ಕೆ 4 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಅದನ್ನು ಕಲಸ್ಕೋಣ. ಉಪ್ಪನ್ನು ನೀವು ಈ ಸಂದರ್ಭದಲ್ಲಿ ಪರೀಕ್ಷೆ ಮಾಡ್ಕೊಳ್ಬೋದು. ಈಗ ನೋಡಿ ಕುದೀತಾ ಇದೆ. ಸ್ವಲ್ಪ ಚೆನ್ನಾಗಿ ಕುದಿ ಬಂದ ಮೇಲೆ ಮುಚ್ಚಳವನ್ನು ಮುಚ್ತೀನಿ. ತಕ್ಷಣವೇ ಹಾಕಿ ಮುಚ್ಚಳ ಮುಚ್ಚೋದಿಕ್ಕೆ ಹೋಗಬೇಡಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಕಲಸ್ಕೊಂಡು ಮುಚ್ಚಳವನ್ನು ಮುಚ್ಚೋಣ ವೀಕ್ಷಕರೇ. ಒಂದು 2 ವಿಷಲನ್ನು ಕೂಗಿಸ್ಕೋಣ. 2 ಸಲ ಕೂಗಿದ್ರೆ ಸಾಕು. ಆಲ್ರೆಡಿ ನಾವು ಮುಂಚಿತವಾಗಿ ನೆನೆಸಿಟ್ಕೊಂಡಿರೋದ್ರಿಂದ ಒಂದು 2 ಸಲ ಕೂಗಿದ್ರೆ ಸಾಕಾಗುತ್ತೆ. ನೀವು ಅಕ್ಕಿಯನ್ನು ನೆನೆಸ್ಬಿಟ್ಟು ಹಾಕಿದ್ರೆ ಹೆಚ್ಚಿಗೆ ನೀವು ಕೂಗಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಕೂಲಾದಮೇಲೆ ನೋಡಿ ಓಪನ್ ಮಾಡಿದ್ರೆ ಎಷ್ಟು ಬಿಡಿ ಬಿಡಿಯಾಗಿ ಸೂಪರಾದಂಥ ಪಾಲಾಕ್ ಚಿಕನ್ ಬಿರಿಯಾನಿ ರೆಡಿಯಾಗಿದೆ ವೀಕ್ಷಕರೇ. ಬಿಸಿ ಬಿಸಿ ಸರ್ವ್ ಮಾಡ್ತಾಯಿದ್ರೆ ಅಂತೂ ಬೆರಳನ್ನು ಸಹ ಬಿಡೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ ವೀಕ್ಷಕರೇ. ಚಿಕನ್ನು ಸಹ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಅದರ ಜೊತೆಯಲ್ಲಿ ರೈತವನ್ನು ಸರ್ವ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.